ಎಲ್ಲಿ ತಗೊಳ್ಳಿ?
ಎಲ್ಲಮ್ಮ ಇಟ್ಕೊಳ್ಳಿ ಪ್ಲೇಟ? ಎಲ್ಲಿ ಜಾಗ ಇದೆ?
ಜಾಗನೇ ಕೊಟ್ಟಿಲ್ವಾ ದೇವ್ರು ನಿನಗೆ?
ಜಾಗನೇ ಇರಲ್ಲ. ಎಡ್ಗೈ ಪ್ರಶ್ನೆ ಅಲ್ಲ, ಅಲ್ಲಿ ಪ್ರಶ್ನೆ. ಅವ್ವಾ ಗೈಸ್, ನಮ್ಮ ಮಮ್ಮಿ ಏನು ಮಾಡೋರು ನೋಡಿ ಗೈಸ್. ನಮ್ಮ ಮಮ್ಮಿ ಇವತ್ತು ರೊಟ್ಟಿ ಜೊತೆಗೆ ಸೋರೆಕಾಯಿ ಪಲ್ಯ ಮಾಡೋರು ನಮ್ಮ ಮಮ್ಮಿ. ಬೇಗ ಹಾಕ್ ಮಮ್ಮಿ, ಇದು ಹಾಕ್ ಮಮ್ಮಿ ಬೇಗ ಇದು. ಸರಿ ಹಾಕಮ್ಮ. ನೋಡಿ, ಕನ್ನಡಕ್ಕೆ ಬೆಲೆ ಕೊಡ್ತಾರೆ ನಮ್ಮಮ್ಮ. ಅಮ್ಮ ಅನ್ಬೇಕು, ಮಮ್ಮಿ ಗಿಮ್ಮಿ ಅಂದರೆ ಬೆಲೆನೇ ಕೊಡಲ್ಲ. ಇದೇನು ಇಷ್ಟು ಮೆತ್ತ ಮೆತ್ತಗೆ ಮಾಡಿದ್ಯಾ ಸೋರೆಕಾಯಿ ಪಲ್ಯ?
ಹಂಗೆ ಇರ್ಬೇಕದು.
ಮೆತ್ತ ಮೆತ್ತಗೆ ಹಿಂಗೆ ಪಾಯಸ ಹಂಗೆ.
ಅದು ಪಾಯಸ ಥರ ಆಯ್ತಾ? ಪಾಯಸ ತಿಂದಿಲ್ವ ನೀನು?
ಹಾಂ. ಗೈಸ್, ರೊಟ್ಟಿಗೆ ನಿಮಗೆ ಯಾರಿಗೆ ಸೋರೆಕಾಯಿ ಪಲ್ಯ ಇಷ್ಟ ಕಮೆಂಟ್ ಮಾಡಿ ಗೈಸ್. ಅಥವಾ ನಿಮಗೆ ರೊಟ್ಟಿಗೆ ಏನು ಕಾಂಬಿನೇಷನ್ ಇಷ್ಟ ಕಮೆಂಟ್ ಮಾಡಿ. ನನಗೆ ರೊಟ್ಟಿಗೆ ಎರಡು ಮೂರು ಥರದ್ದು ಇಷ್ಟ. ಒಂದು ಇದೊಂದು ಸೋರೆಕಾಯಿ ಪಲ್ಯ, ಜೊತೆಗೆ ಇನ್ನೊಂದು ಖಾರ ಖಾರ ಗೊಡ್ಗಾರ, ಇನ್ನೊಂದು ನಾಟಿ ಕೋಳಿ ಸಾಂಬಾರ್. ಖಾರ ಖಾರ ತಿಂದಾಗ ಏನಾರು ಹಿಂಗೆ ಸ್ವೀಟ್ ತಿಂದರೆ ಎಷ್ಟು ಸಮಾಧಾನ ಆಗುತ್ತಲ್ವ? ಅದಕ್ಕೆ ಫ್ರಿಡ್ಜಲ್ಲಿ ಒಂದು ಹಿಂಗೆ ಇಟ್ಟಿರ್ತೀನಿ. ಈ ಡಾರ್ಕ್ ಫ್ಯಾಂಟಸಿನ ಫ್ರಿಡ್ಜಲ್ಲಿ ಇಟ್ಟರೆ ಇದೊಂದು ಬೇಜಾರು ಗುರು, ಕ್ರೀಮ್ ಎಲ್ಲ ಫುಲ್ ಗಟ್ಟಿಯಾಗಿರುತ್ತೆ. ಅದಕ್ಕೀಗ ಓವನ್ಗೆ ಇಡ್ತೀನಿ ಈಗ ಬಿಸ್ಕೆಟ್. ಓವನ್ಗೆ ಇಡ್ಲಾ? ಇಡ್ತೀನಿ ಈಗ.
ಬೇಡ, ಸುಮ್ಮನಿರೋ.
ಇದು ಈ ಹೆಲ್ಮೆಟ್ಟಿಗೆ ಮೈಕ್ ಹತ್ರ ಫಿಟ್ ಮಾಡಮ್ಮ.
ಮಾಡ್ಕೊಡ್ತೀನಿ.
ಈಗ ಸ್ವಲ್ಪ ರೈಡ್ ಇದೆ ಈಗ.
ಬಿಸಿಲುತ್ತಲ್ಲ.
4 ಗಂಟೆ ಹಂಗೆ ಸ್ನಾನ ಬೇರೆ ಮಾಡ್ಕೋಬೇಕು ಅಲ್ಲ. ಈಗ ಮಾಡಿ ಇಟ್ಟಿರಮ್ಮ. ಹ್ಞೂ, ಅದೇ.
ಇಟ್ಕೊಡು.
ಗೋಪುರ ಕೊಡ್ಲಾ? ಗೈಸ್, ಇದೇ ಮೈಕು ನಾನು ಹೇಳಿದ್ನಲ್ಲ ಅಮೆಝಾನಿಂದ ಆರ್ಡ್ರ್ ಮಾಡಿದ್ದೆ ಅಂತ. ಮೌನೋ ಅಂತ, ಮಾನೋ ಮೌನನೋ ಮಾನನೋ ಬಿಡಿ, ಅದು ಹೆಂಗೋ ಪ್ರೊನೌನ್ಸ್ ಮಾಡ್ಕೊಳ್ಳಿ. ಬಟ್ ಇದು ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ಬೋದು. ಎಷ್ಟೊಂದು 300 ರುಪೀಸೋ 400 ರುಪೀಸೋ. ಬಟ್ ಬೇಸಿಕ್ಕು ಮೋಟೋ ವ್ಲಾಗಿಗೆ ಇದು ಓಕೆ. ಬಟ್ ಅದೇ ನೀವು ಸ್ವಲ್ಪ ಲಾಂಗ್ ರೈಡು, ಸ್ವಲ್ಪ ಹೈ ಸ್ಪೀಡಲ್ಲಿ, ಅಂದರೆ ಒಂದು 90 100 ಅಲ್ಲಿ ಏನಾದ್ರು ಹೋಗ್ತಿರ್ಬೇಕಾದ್ರೆ ಸ್ವಲ್ಪ ಜಿಗ್ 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 ಅನ್ನುತ್ತೆ. ಆ್ಯಕ್ಚುಲಿ ಒಂದು ನೋಡಿದ್ದೆ ಒಂದು 6,000ದ್ದು ರೋಡ್ ಮೈಕು, ಬಟ್ ಅದು ಅಷ್ಟು ಬಡ್ಜೆಟ್ ಇಲ್ಲ. ಅದಕ್ಕೆ ಇದೇ ಸದ್ಯಕ್ಕೆ ಇರಲಿ ಅಂತ.
ಇಲ್ಲ ಅಂತಲ್ಲ, ನಾನು ಬೇಡ ಬಜೆಟ್ ಇಂದು ಅಂತ ಅಂದೆ.
ಇನ್ನೇನು, ಏನಕ್ಕೆ ಬೇಡ ಅಂದೆ? ಬಡ್ಜೆಟ್ ಇಲ್ಲ. ಹಾ, ಅದೇ ಬಡ್ಜೆಟ್ ಇಲ್ಲ ಅಂತಾನೆ.
ಇದು ಅದು ಸೇಮೆ.
ಏನಿದೆ ಅದು ಸೇಮ್? ಡಿಫ್ರೆನ್ಸ್ ಐತೆ. 6,000ಕ್ಕೂ 300 ರೂಪಾಯಿಗೂ ಡಿಫ್ರೆನ್ಸ್ ಗೊತ್ತಿಲ್ಲ ನಿಂಗೆ?
ಅದೇ ದುಡ್ಡಲ್ಲಿ ಡಿಫ್ರೆನ್ಸ್.
ಅದೇ, ಅದು ಮೈಕ್ ಫಿಟ್ ಮಾಡು, ಸ್ನಾನ ಮಾಡ್ಕೊ ಬರ್ತೀನಿ.
ಬಾಯಲ್ಲಿ ಸ್ನಾನ ಮಾಡೋಕ್ಕಿಂತ ಮುಂಚೆ ನಿನ್ ಕೆಲಸ ಐತೆ.
ಬಾತ್ರೂಮ್ ತೊಳೆದ ಬಿಡಮ್ಮ.
ಏನ್ ಬಿಡೋದೇನಿಲ್ಲ, ಹೋಗು.
ಗೈಸ್ ನೋಡಿ, ನಾನು ಎಂತ ಯೂಟ್ಯೂಬರ್ ಆದ್ರೂ ನಮ್ಮ ಮನೆ ಬಾತ್ರೂಮ್ ವಾಶ್ರೂಮ್ ಎಲ್ಲ ವಾಶ್ ಮಾಡೋದು ನಾನೇ. ಬಿಡಮ್ಮ, ನಾಳೆ ನಾಳೆ ತೊಳಿತೀನಿ.
ಬೇಡ ಕಣ್, ಸುಮ್ಮನೆ ಚರಣ, ನಾಳೆ ಕಾಲೇಜ್ ಇದೆ.
ಗೈಸ್, ಆ್ಯಕ್ಚುಲಿ ಇವಾಗ ಟೈಮ್ ಒಂದು 4 ಗಂಟೆ ಆಗೈತೆ. ಸೊ ನನ್ನ ವಾಚ್ ಬೇರೆ ಇಲ್ಲ. ನಮ್ಮಪ್ಪ ಇನ್ನೂ ವಾಚಿಗೆ ಶೆಲ್ ಹಾಕಿಸ್ಕೊಂಡು ಬಂದಿಲ್ಲ. ಗಾಡಿ ಆ್ಯಕ್ಚುಲಿ ಸುಮಾರು ಹೊತ್ತು ವಾರ್ಮಪ್ಪಲ್ಲಿ ಬಿಟ್ಟಿದ್ದೆ. ಸುಮಾರು ಹೊತ್ತು ಅಂದರೆ ಒಂದು ಆಯಿತು, ಒಂದು 5 ನಿಮಿಷ ಗೈಸ್, ಟೈಮ್ ಒಂದು ಸಂಜೆ 4 ಗಂಟೆ ಆಗಿತ್ತು. ಅದಕ್ಕೆ ಬಾಯ್ಸ್ ಎಲ್ಲರೂ ಎಲ್ಲಾದರೂ ಒಂದು ರೈಡ್ ಹೋಗ್ಬಿಟ್ಟು ಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ.
ಒಂದು 5 ನಿಮಿಷ ವಾರ್ಮ್ ಅಪ್ ಅಂತ ಬಿಟ್ಟಿದ್ದೆ.
ಅದೆಲ್ಲಿಗೆ ಅಂತ ನಾನು ಮುಂದೆ ಹೇಳ್ತೀನಿ. ಬಟ್ ಇವಾಗ ನಮ್ಮಮ್ಮ ಈಗ ಹೊಸ ಮೈಕ್ ಫಿಟ್ ಮಾಡಿದ್ರಲ್ಲ, ಅದೇನೋ ಗೊತ್ತಿಲ್ಲ ಗುರು, ಅದು ಕ್ಲೀನಾಗಿ ಕೇಳ್ತಿರ್ಲಿಲ್ಲ.
ಅವರು ಕನೆಕ್ಟ್ ಮಾಡ್ಕೋಬೇಕಿತ್ತು.
ನೋಡಿ ಇವಾಗ ನೀವು ಕೇಳಿಸ್ಕೊಂಡ್ರಲ್ಲ, ಈ ಥರ ಕಜ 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 ಅಂತ ಕೇಳ್ತಿತ್ತು.
ಸರಿ, ಹೋಗಿ ಬರ್ಲಾ? ಹಾಂ ಸರಿ ಪಾಪ, ಆಯ್ತು ಆಯ್ತು ಆಯ್ತು. ಮನೆ ಹತ್ರ ಅವನಲ್ಲಿ ಸಾತ್ವಿಕ. ಈಗ ಎಲ್ಲಿ ಗೊರೂರು ಬ್ಯಾಕ್ ಕೊಟ್ರಾ?
ಹ್ಞೂ, ಅಲ್ಲಿಗೆ ಹೋಗೋಣ ಅತ್ಲಾಗೆ.
ಸರಿ ಆಯ್ತು ಆಯ್ತು,
ಯಗಚಿ 40 ಸುಮ್ಮನೆ ದೂರ.
ಸರಿ ಆಯ್ತು ಬಿಡು. ಅವ್ರು ಹೇಗೆ?
ಅವರಿಬ್ಬರೇ ಬೇಕು, ಯಗಚಿಗೆ ಹೋಗೋಣ ಯಗಚಿಗೆ ಹೋಗೋಣ ಅಂತಿರೋದಂತೆ.
ಹ್ಞೂ, ಅಲ್ಲಿ ಏನಿಲ್ಲ ಅಲ್ಲಿ ಎಗಚಿಲಿ.
ಏ, ಬೇಡ ಅಲ್ವಾ? ರೋಡು ಚೆನ್ನಾಗಿಲ್ಲ, ಮತ್ತೆ ಇದು ಒಂಥರ ಅಲ್ಲಿ ಅಲ್ವಾ?
ಏನಂದ್ರೀಗ ಅವರು?
ಅದಕ್ಕೆ ಬರ್ತಾ ಇದ್ದೀನಿ ನಾನು, ಅಲ್ಲಿ ಬಂದ್ಬಿಟ್ಟು ಮಾತಾಡೋಣ ಬಿಡು ಅಂದೆ.
ಗೈಸ್, ಆ್ಯಕ್ಚುಲಿ ಇಲ್ಲಿ ಒಂದು ಪ್ಲೇಸಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ.
ಹೌದಾ?
ಅದು ಯಾವುದು ಅಂದರೆ ಗೊರೂರ್ ಬ್ಯಾಕ್ ವಾಟ್ರು. ಅದು ಅಲ್ಲಿ ಆ್ಯಕ್ಚುಲಿ ಸನ್ಸೆಟ್ ಎಲ್ಲ ನೋಡೋಕ್ಕೆ ಸಖತ್ತಾಗಿರುತ್ತೆ, ಜೊತೆಗೆ ಪ್ಲೇಸು ಅಷ್ಟೇ ಸೂಪರಾಗಿತ್ತು.
ರಾಘು ಬರಲ್ಲ, ನನ್ನ ಫ್ರೆಂಡ್ ಬಂದವನೆ, ಬೈಕೇ ಬರಲ್ಲ
ಬಟ್ ನಮ್ಮ ಸಾತ್ವಿಕುಲು ಅಲ್ಲಿಗೆ ಬೇಡ, ಅಲ್ಲಿಗೆ ಸುಮಾರು ಸಲ ಹೋಗಿದ್ದೀವಿ, ಈ ಕಡೆ ಯಗಚಿ ಡ್ಯಾಮ್ ಕಡೆ ಸೈಡು ಹೋಗೋಣ ಅಂತ ಅಂದ.
ಬರ್ತಾರಂತೆ. ರೆಡಿ ಹಂಗೆ ಹಂಗೆ ಹಂಗಾರೆ ಅಲ್ಲಿ ಮುಂದೆ
ಅದಕ್ಕೆ ಸ್ವಲ್ಪ ಕನ್ಫ್ಯೂಷನಲ್ಲಿ ಇತ್ತು. ಸರಿ ನೋಡೋಣ ಅನ್ಕೊಂಡು ಅವನಿಗೆ ಈಗ ವೆಯ್ಟ್ ಮಾಡ್ತಾ ಇದ್ವಿ.
ಅವ್ರಿಗೆ ಹೇಳು. ಹಾಂ, ಮಾತಾಡ್ಲಿ ಏನಂತೆ ಅಯ್ಯ. ಗೈಸ್, ಆ್ಯಕ್ಚುಲಿ ಇವಾಗ ಪ್ಲ್ಯಾನ್ ಈಗ ಎಲ್ಲಿಗೆ ಹೋಗೋದು ಅಂದರೆ ಇದಕ್ಕೆ ಯಗಚಿ ಬ್ಯಾಕ್ ವಾಟ್ರು ಅಲ್ಲ, ಯಗಚಿ ಬ್ಯಾಕ್ ವಾಟ್ರು ಅಂತೀನಿ, ಯಗಚಿ ಡ್ಯಾಮಿಗೆನೆ.
ಅದೇನೋ ಗೊತ್ತಿಲ್ಲ ಗುರು, ಅದು ಮೈಕಲ್ಲಿ ಅದೇನು ಪ್ರಾಬ್ಲಮ್ ಇತ್ತೋ ಗೊತ್ತಿಲ್ಲ, ಮಾತ್ರ ಕ್ಲೀನಾಗಿ ಅಷ್ಟು ಕೇಳೇ ಇಲ್ಲ. ಅದರಲ್ಲೂ ಈಗ ಬೈಕ್ ಓಡಿಸ್ತಿರ್ಬೇಕಿದ್ರಂತೂ ನಂದು ವಾಯ್ಸ್ ಅಂತೂ ಕೇಳೇ ಇಲ್ಲ, ಬರೀ ಸ್ವಲ್ಪ ಜಾಸ್ತಿ ಗಾಳಿ ಸೌಂಡೇನೇ ಇತ್ತು. ಗೈಸ್, ಅಂತೂ ಫೈನಲ್ ಆಗಿ ಬಾಯ್ಸ್ ಎಲ್ಲರೂ ಡಿಸೈಡ್ ಮಾಡಿದ್ವಿ ಎಲ್ಲಿಗೆ ಹೋಗೋದು ಅಂತ. ಎಲ್ಲಿಗಂದ್ರೆ ಯಗಚಿ ಬ್ಯಾಕ್ ವಾಟರ್ಗೆ. ನಾನು ಆಕ್ಚುಲಿ ಗೊರೂರ್ ಬ್ಯಾಕ್ ವಾಟರ್ಗೆ ತುಂಬಾ ಸಲ ಹೋಗಿದ್ದೀನಿ. ಪ್ಲೇಸ್ ಮಾತ್ರ ಕ್ರೇಜ್ ಆಗಿದೆ. ಅದರಲ್ಲೂ ಈಗ ಸಂಜೆ ಟೈಮ್ ಹೋದ್ರಂತೂ ಆ ಸನ್ಸೆಟ್ ಸಕ್ಕದಾಗಿ ಕಾಣ್ತಿರುತ್ತೆ. ಇಲ್ಲಿ ಯಗಚಿ ಬ್ಯಾಕ್ ವಾಟರ್ ಡ್ಯಾಮ್ ಅಲ್ಲಿ ಚೆನ್ನಾಗಿದೆ, ಬಟ್ ಏನಂತ ಹೇಳ್ಕೊಳಂಗೇನಿಲ್ಲ ಗೈಸ್, ಸ್ವಲ್ಪ ಬೋರ್ ಆಗ್ಬಿಡುತ್ತೆ ಬೇಗ. ಇಲ್ಲಿ ಏನಂದ್ರೆ ಯಗಚಿ ಬ್ಯಾಕ್ ವಾಟರ್ ಅಲ್ಲಿ ಸ್ವಲ್ಪ ಗೇಮ್ಸ್ ಏನೇನೋ ಇದೆ, ಅದೇ ನಾರ್ಮಲ್ ಆಗಿ ಗೊತ್ತಲ್ಲ ಈ ವಾಟರ್ ಗೇಮ್ಸ್, ಈ ಬನಾನಾ ರೈಡಿಂಗು, ಜೆಟ್ ಸ್ಕಿ, ಈ ತರ ಟೈಪು ಸ್ವಲ್ಪ ಗೇಮ್ಸ್ಗಳಿದೆ. ಗೈಸ್, ನಮ್ಮ ಬೈಕಲ್ಲಿ ಬೇರೆ ಫ್ಯೂಲ್ ರೇಂಜು 228 ತೋರಿಸ್ತಿತ್ತು, ಅದಕ್ಕೆ ನಾನೆಲ್ಲೂ ಫ್ಯೂಲ್ ಏನೂ ಹಾಕಿಸ್ಕೊಳ್ಳಿಲ್ಲ.
ಸರ್ವಿಸ್ ಬಿಡ್ಬೇಕು. ಗೈಸ್, ಆ್ಯಕ್ಚುಲಿ ಯಗಚಿ ಡ್ಯಾಮ್ಗೆ ನಾವು ಹೋಗ್ಬೇಕು.
ಕೇಳಿಸ್ಕೊಂಡ್ರಲ್ಲ, ನಾನು ಇದೇ ಥರ ಏನಾದರೂ ಮುಂದೆ ಕಂಟಿನ್ಯೂ ಮಾಡಿದ್ದಿದ್ರೆ ನಿಮಗೂ ತುಂಬಾ ಸಿಟ್ಟು ಬರೋದು, ವೀಡಿಯೋ ಎಲ್ಲ ಸ್ಕಿಪ್ ಮಾಡ್ತಿದ್ರಿ. ಸೊ ಅದಕ್ಕೆ ಈಗ ಸ್ವಲ್ಪ ವಾಯ್ಸ್ ಓವರ್ ಕೊಡ್ತಿದ್ದೀನಿ ಗೈಸ್, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಗೈಸ್, ಆ್ಯಕ್ಚುಲಿ ಗೊರೂರ್ ಡ್ಯಾಮು ಸ್ವಲ್ಪ ಫೇಮಸ್ಸು. ಏನಕ್ಕೆ ಅಂದರೆ ಈ ರೀಲ್ಸಲ್ಲೆಲ್ಲ ತುಂಬಾ ಅದು ಫೇಮಸ್ಸು, ಅದರಲ್ಲೂ ಆ ಡ್ರೋನ್ ಶಾಟ್ಸಿಂದ. ಅದನ್ನ ನೋಡಿ ನನಗೆ ತುಂಬ ಜನ ಇನ್ಸ್ಟಾಗ್ರಾಮಲ್ಲೆಲ್ಲ ಅದು ರೀಲ್ಸ್ ಸೆಂಡ್ ಮಾಡಿ, ಬ್ರೋ ಈ ಪ್ಲೇಸಿಗೆ ಹೋಗಿ ವಿಸಿಟ್ ಮಾಡಿ ಮಾಡಿ ಅಂತ ತುಂಬ ಜನ ರೀಲ್ಸ್ ಕಳಿಸಿ ಹೇಳಿದರು. ಇವಾಗ ನೀವೇನು ಅದು ರೀಲ್ ನೋಡಿದ್ರಿ, ಅದು ಆ್ಯಕ್ಚುಲಿ ರೀಲಲ್ಲಿ ಮಾತ್ರ ನೋಡಕ್ ಚಂದ. ಏನಕ್ಕೆ ಅಂದರೆ ಅದು ಡ್ರೋನ್ ಶಾಟ್ಸ್. ನಾವೇನಾದರೂ ಆ ಪ್ಲೇಸಿಗೆ ಹೋಗಿ ನೋಡಿದ್ರೆ ಅಲ್ಲಿ ಏನೋ ಒಳ್ಳೆ ನಾರ್ಮಲ್ ಪ್ಲೇಸ್ ಥರ ಅನ್ಸುತ್ತೆ, ಬಟ್ ಅದೇ ಡ್ರೋನ್ ಶಾಟ್ಸ್ ತೆಗ್ದಾಗ, ಅದೇ ಡ್ರೋನಲ್ಲಿ ವಿಡಿಯೋ ಮಾಡಿದಾಗ ಸಕ್ಕದಾಗಿ ಕಾಣುತ್ತೆ. ಬಿಡಿ, ನಾವು ಒಂದಿನ ಡ್ರೋನ್ ತಗೊಂಡು ಅಲ್ಲಿ ಒಂದಿನ ವಿಡಿಯೋ ಮಾಡೋಣ. ನಮ್ಮ ಹಿಮಾಲಯನ್ ಅಂತೂ 400 ಕಿಲೋಮೀಟರ್ಸ್ ಬೇರೆ ಓಡಿತ್ತು. ಇನ್ನೊಂದು 500 ಕಿಲೋಮೀಟರ್ಸ್ಗೆ ಗೊತ್ತಲ್ಲ, ಇನ್ ಬರೀ ಜಸ್ಟ್ 100-100 ಕಿಲೋಮೀಟರ್ ಓಡಬೇಕಿತ್ತು. ಈ ರೈಡಲ್ಲಿ ಏನಾದರೂ ನಾನು ಮನೆಗೆ ಬರೋಷ್ಟರಲ್ಲಿ 500 ಕಿಲೋಮೀಟರ್ಸ್ ಕಂಪ್ಲೀಟ್ ಆಗಿರುತ್ತಾ ಇಲ್ವೋ ಅಂತ ಚೆಕ್ ಮಾಡೋಣ.
Finally we are in Belur guys.
Guys, ರೈಡನ್ನ ಹಂಗೆ ಎಂಜಾಯ್ ಮಾಡ್ಕೊಂಡು ಬಂದೆ.
Belur ಸಿಟಿನ ಅಥವಾ ಬೇಲೂರು ಸಿಟಿನ?
ಅಂತೂ ಫೈನಲ್ ಆಗಿ ನಮ್ಮ ಬೇಲೂರು ಕಡೆಗೆ ರೀಚ್ ಆದೆ. ಇಲ್ಲಿಂದ ಹಬ್ಬಬ್ಬ ಅಂದ್ರೆ 1.5 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಇರೋದು ಅಷ್ಟೇ ಯಗಚಿ ಡ್ಯಾಮು.
ಇವಾಗ ನಾವು ಸ್ಟ್ರೈಟ್ ಹೋಗ್ಬೇಕು.
ನಮ್ಮ ಬಾಯ್ಸ್ ಬೇರೆ ಬಂದಿರಲಿಲ್ಲ, ಅದಕ್ಕೆ ಸ್ವಲ್ಪ ಅವ್ರಿಗೂ ವೆಯ್ಟ್ ಮಾಡೋಣ ಅಂದ್ಬಿಟ್ಟು ನಾನು ಇಲ್ಲೇ ಹಂಗೆ ಸೈಡಿಗೆ ಹಾಕತ್ತೀನಿ ಗಾಡಿನ.
ಈಗ ಬಾಯ್ಸಿಗೀಗ ವೆಯ್ಟ್ ಮಾಡೋಣ, ಅವರು ಬರಲಿ, ಇಲ್ಲಿಂದ ಒಟ್ಟಿಗೆ ಹೋಗೋಣ.
ಸ್ವಲ್ಪ ಸಮಯದ ನಂತರ ಈ ಕಡೆ ಬಾಯ್ಸು ಬಂದರು, ಈ ಕಡೆ ಮತ್ತೆ ನಮ್ಮ ರೈಡು ಕಂಟಿನ್ಯೂ ಆಯಿತು, just for 2 kilometers. Guys, actually ಇಲ್ಲಿ ನಾನು ಫಸ್ಟ್ ಟೈಮು ಯಾವಾಗ ಬಂದಿದ್ದು ಅಂದರೆ ನನ್ನ ಫಸ್ಟ್ ಇಯರಲ್ಲಿ ಬಂಕ್ ಮಾಡಿಬಿಟ್ಟು ಇಲ್ಲಿಗೆ ಬಂದಿದ್ದೆ. ಅದು ನನ್ನ ಜೊತೆಗೆ ಸುಮಾರು ಜನ ಬಾಯ್ಸ್ ಇದ್ದರು, ಬಟ್ ಅದು ಯಾರ್ಯಾರು ಇದ್ರು ಅಂತ ನಾನಿಲ್ಲಿ ಹೇಳೋಕ್ಕಾಗಲ್ಲ.
ಬರ್ತಾರೆ ಬರ್ತಾರೆ.
ಬಂದಿದ್ದೆ ಬೆಸ್ಟ್.
ಏಕೆ?
ಒಳ್ಳೆ ಎಷ್ಟು ಸ್ಲೋ ಆಗಿ ಬಂದ ಅಂದ್ರೆ ಅವನಿಂದ ಅವನನ್ನ ವೆಯ್ಟ್ ಮಾಡ್ಕೊಂಡು ನಾವು ಫುಲ್ ಸ್ಲೋ.
ಹಾಂ, ಗ್ಲೌಸ್ ಬಿಚ್ಬಿಟ್ಟು ಅದೇ ಹೇಳು, ಕಳ್ಳ ಇದು ಹಂಗೆ ಇಲ್ಲ.
ಗೈಸ್, ಬೈಕ್ನಲ್ಲಿ ಪಾರ್ಕ್ ಮಾಡಿದ್ದೀವಿ.
ಇಲ್ಲೇ ಇರೋದು ಇದು. ಇಲ್ಲಿಗೆ ಹೋದ್ರೆ ಏನು ಗೊತ್ತಾ, ಏನಾದ್ರು ಆಟ ಆಡ್ಕೊಂಡು ಬರಬೇಕು.
ಲೋ, ನಾವು ಆ ಸಲ ಬಂದಾಗ ಇವೇನಿರ್ಲಿಲ್ಲ ಅಲ್ವಾ ಗೈಸ್? ಇದೇನೇನೋ ಹೊಸ್ದಾಗಿ ಏನೇನೋ ಮಾಡೋರಪ್ಪ ಮಕ್ಕಳಾಟ ಥರ, ಜಾರು ಬಂಡೆ ಏನೇನೋ ಐತೆ.
ಅಲ್ಲಿ ಅಲ್ಲಿಗೆ ಹೋಗ್ಬೇಕು ಅಂದ್ರೆ ನೀನು ಇಲ್ಲಿ ದಾರ ಹಿಡ್ಕೊಂಡು ನಡ್ಕೊಂಡು ಹೋಗ್ಬೇಕು ಸೀದಾ. ಬಾಟಲ್ ಎಲ್ಲ ಇಲ್ಲಿ ನಡ್ಕೊಂಡು ಹೋಗಿ ಅಲ್ಲಿ ಆಟ ಆಡೋದು.
ಇಲ್ಲ, ಜಾರುಗುಪ್ಪೆ ಥರ ಐತಲ್ಲ, ಅದಕ್ಕೆ ಟಿಕೆಟ್ ಐತೆ ಕೇಳು.
ಹಾಂ, ಅಲ್ಲಿ ಸುಮ್ಮನೆ ಆಟ ಆಡ್ಕೊಂಡು ನೀರಲ್ಲಿ ಆಟ ಆಡೋದು. ಅಲ್ಲಿ ನೋಡಲ್ಲಿ ಹ್ಞೂ ಕಣ, ಎಲ್ಲದಕ್ಕೂ ಐತೆ.
ಐತೆ ಅದಕ್ಕೂ. ಸೊ ಅದಕ್ಕಾದ್ರು ಫ್ರೀ ಮಾಡ್ಬೇಕಿದ್ ಗುರು
ಪರ್ ಪರ್ಸನ್ ಮುಂಚೆ 200 ರೂಪಾಯಿ ಇತ್ತು.
ಅಲ್ವಾ? ನಾವು ಯಾವಾಗ ಬಂದಿದ್ದು ಫಸ್ಟ್ ಇಯರ್ ಅಲ್ಲಲ್ವಾ?
ಇಲ್ಲ.
ಫಸ್ಟ್ ಇಯರು ಇಷ್ಟೇ ಗೈಸ್, ಇಷ್ಟೇ. ಇನ್ನು ಇದ್ರಲ್ಲಿ ಏನಿಲ್ಲ, ಬರೀ ನಾವೇನಾದ್ರು ಆಟ ಆಡ್ಬೇಕಂದವ್ರಿಗೆ ಮಾತ್ರ ಮಜಾ ಇಲ್ಲಿ ಅಷ್ಟೇ. ನಾವೇನೀಗ ಯಾರು ಇಲ್ಲಿ ಆಟ ಆಡೋದು ಇಲ್ಲ. ಇಲ್ಲಿ ಬರಬೇಕು, ಒಂದು ರೈಡಿಗಂತ ಬರ್ಬೇಕು ನಾವು ಅಷ್ಟೇ ಬಂದರೆ.
ಅಯ್ಯ, ಯಾವ ರೈಡಿಗೆ ಹೋಗೋಣ?
ಹಾಂ ಕೇಳಿ, ಬನಾನಾ ರೈಡ್ ಇದ್ರೆ ಮಾಡೋಣ, ಹಂಗಾರೆ ಹೋಗು.
ಬನಾನಾ ರೈಡ್ ಐತೆ, ನೀನು ಬಾ.
ಅಲ್ಲ, ಇಲ್ಲಿ ಏನಿತ್ತು, ಜೆಟ್ಸ್ಕಿ ಐತಾ?
ಇದೆ ಇದೆ ಬೈಕಿಂದು ಮುಂಚೆ ಮಾಡ್ತಿದ್ರು, ಗೊತ್ತಿಲ್ಲ ಲಾಸ್ಟ್ ಟೈಮ್ ಇಲ್ಲ ಅಂದ್ರೆ.
ಅದೇ ಇಲ್ಲಿ ಹಾಂ ಇದೆಯಲ್ಲ, ಯಾಕೆ ಇವಾಗ ಯಾಕಿಲ್ಲ? ಬಾ ಕೇಳೋಣ.
ಅಲ್ಲಿ ನೋಡಲ್ಲಿ ಇದೇ ಹಾಕಿಲ್ಲ Banana ride.
ಅದ್ರದ್ದು ಇದಾ?
ಗೈಸ್ ನೋಡಿ ಅಲ್ಲಿ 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 ಯಾರಂಗೆ ಕಾಣ್ತಾರೆ ಕಮೆಂಟ್ ಮಾಡಿ ಗೈಸ್. ಆ ಬ್ಯಾನರಲ್ಲಿ ನೋಡಿ, ಅಲ್ಲಿ ನಮ್ಮ ಫ್ರೆಂಡಲ್ಲೇ ಒಬ್ರು ಇದ್ದಾರೆ ಹಂಗೆ ನೋಡಿ ಇಲ್ಲಿ ಸೇಮು ನಮ್ಮ ಬಾಸು. ಕ್ಲೂ ಕೊಡ್ತೀವಿ, ನಮ್ಮ ಬಾಸ್ ಹಂಗೆ ಇದೆ ಇರೋದು. ನಮ್ಮ ಬಾಸ್ ಅನ್ಸದ್ ಗುರು ಅದು. ಕ್ರೇಜಿ ಬ್ಯಾನರಲ್ಲೆಲ್ಲ ಬಂದವ್ರೆ.
ಗೈಸ್ ಚಿಕ್ಕಮಂಗ್ಳೂರು ಕಾಫಿ ಕುಟ್ಕೊಂಡು ರಿಟರ್ನ್ ಬರೋಣ ಗೈಸ್.
ಬೆಸ್ಟು ಹೋಗೋಣ ಹಂಗೆ. ಹೋಗೋಣ ಹಂಗೆ, ನಾನು ರೆಡಿ.
ಚಾಲ, ನಾನು ರೆಡಿ, ನನಗೇನು.
ನಮ್ಮ ಬಾಸ್ ಹೆಂಗೆ ಹೇಳ್ತಾರೆ ಹಂಗೆ. ಏನು ಬಾಸ್? ಗೈಸ್ ನಾನು ಅಲ್ಲಿ ಪೋಸ್ಟ್ರಿಗೆ ಮಾತಾಡ್ತಿದ್ದೀನಿ. ಏನು ಬಾಸ್, ಏನು ಹೇಳ್ತೀರಾ? ಗೈಸ್, ಅಲ್ಲಿ ಹೆಂಗೆ ಸ್ಕ್ಯಾಮ್ ಮಾಡೋರು ನೋಡಿ ಗೈಸ್.
ಒಂಚೂರು ಕಲ್ಬೇಕು
ಆ ಕಲ್ ಮೇಲೆ ಅಕ್ಕಿಗಳು ಕೂರ್ಸೋರೆ. ನಾನು ಏನಾದ್ರು ರಿಯಲ್ ಅಕ್ಕಿಗಳು ಅನ್ಕಂಡೆ. ಅದೊಂದು ಮಾತ್ರ ರಿಯಲ್ ಕಣ. ಸೆಕೆಂಡ್ ಒನ್ ನೋಡಲ್ಲಿ. ಓ, ಎಲ್ಲ ರಿಯಲ್ಲೇ ಕಣ. ಲೋ.
ಓ, ನಾನು ಫೇಕ್ ಅನ್ಕೊಂಡೆ.
ಅಲ್ಲ, ಹೆಂಗ್ ಕೂತೈತ್ ನೋಡ. ಆರಾಮಾಗಿ ಸನ್ಸೆಟ್ ಎಂಜಾಯ್ ಮಾಡ್ಕೊಂಡು ಕೂತವೆ. ಗೈಸ್ ಇವಾಗ ಪ್ಲಾನ್ ಏನ್ ಮಾಡಿದ್ವಿ ಅಂದ್ರೆ ಇಷ್ಟೇ, ಏನಿಲ್ಲ. ಇಲ್ಲಿ ಸುಮ್ಮನೆ ಇಲ್ಲಿ ನೋಡಿದ್ವಿ, ಬಂದ್ವಿ. ಇವಾಗ ಆನ್ the ವೇಗ ಹೋಯ್ತಾ ಈಗ ಹಳೇಬೀಡು ರೋಡ್ ಕಡೆಯಿಂದ ಹೋಗೋಣ ಅಂತ. ಅದು ರೋಡ್ ಚೆನ್ನಾಗಿದೆ ಅಂತ ಅಷ್ಟೇ. ಆನ್ the way ಹೋಯ್ತೆ ಸೀಗೆ ಗುಡ್ಡ ಸಿಗುತ್ತೆ, ಆದ್ರೆ ಸೀಗೆಗೆ ಹೋಗೋಣ, ತಪ್ಪಿದ್ರೆ ನೋಡೋಣ. ಗೈಸ್ ನೋಡಿಲಿ ಒಂದು ಅಂಟರ್ ನಮ್ ಚಿರಂತರದ್ದೇ ಬಂದೈತೆ. ನಮ್ ಚಿರಂತ ಬಂದಿದ್ರೆ ಚೆನ್ನಾಗಿರೋದು. ಛೆ, ಬರ್ಲಿಲ್ಲ ಅವನು, ಕಂಪ್ಯೂಟರ್ ಕ್ಲಾಸ್ ಏನೋ ಅಂದ. ಬನ್ನಿ ಗೈಸ್, ಹತ್ಕೊಂಡು ಹೋಗೋಣ.
ನಾವು ಕಂಪ್ಯೂಟರ್ ಕ್ಲಾಸಿಗೆ ಹೋಗೋಣ.
ಹಾಂ, ಅಲ್ಲಿ ಸಿಗೋಣ.
ನಂಬರ್ ಪ್ಲೇಟ್ ನೋಡು, ಸ್ವಲ್ಪ ಸ್ವಲ್ಪ ಸೇರಂತಾರದೇ ಅದು.
ಬಾಯ್ ಬಾಯ್ ಬ್ಯಾಕ್ ವಾಟರ್. ಮತ್ತೆ ಇನ್ನೊಂದ್ ದಿನ ಬರೋಣ, ಯಾವ್ದಾರು ಗೇಮ್ಸ್ ಆಡ್ಕೊಂಡು ಹೋಗೋಣ.